ನಮಸ್ಕಾರ ರೀ ಗೌಡ್ರ, ಆರಾಮೇನ್ರಿ? ಈ ಕಡೆ ಹೊಂಟೀರಿ?
ಹ್ಞೂ ಲೇ ಕಲ್ಯಾಣ, ಆರಾಮದೇನಿ. ನಾನು ಪತ್ರಿ ಬಸವನ ಗುಡಿಗೆ ಹೋಗಿದ್ನಿ, ಹಿಂಗೆ ನಡ್ಕೊಂತ ಹೊಂಟಿದ್ನಿ. ನೀ ಯಾಕೆ ಹಂಗೆ ಮಕ ಮಾಡಿ, ಏನಾತ?
ಏನು ಕೇಳ್ತೀರಿ ಬಿಡ್ರಿ ನನ್ನ ಗೋಳು ಗೌಡ್ರ, ಸಾಕಾಗೈತ್ರಿ ನನಗೆ.
ಅಂಥದ್ದೇನಾಗೈತ್ಲಿ ಹೇಳನ್ ಮುಂದೆ? ಮೈ ತುಂಬ ಅರ್ವಿನೂ ಹಾಕ್ಕೊಂಡಿಲ್ಲ, ಎಲ್ಲಿ ಹೋಗಿದ್ದೆ? ಆ ಕಡೆಯಿಂದ ಬರಾಕತ್ತಿ ಈಗ?
ಬೆಳಗಾವ್ಗೆ ಹೋಗೀನಿ ರೀ, ಬೆಳಗಾವಿಂದ ಈಗ ಬಂದು ನೋಡಿರಿ. ಬರ್ಬೇಕಾದ್ರೆ ರಗಡ್ ರಗಡ್ ಆಯ್ತು ರೀ ಬಸ್ ಒಳಗೆ. ಟಿಕೆಟ್ ಒಂದು ಫ್ರೀ ಮಾಡಿ ಇಟ್ಟಾರ್ರಿ, ಗೋಳು ಮಾಡ್ಯಾರ್ರಿ ಹೇಳ್ತೀನಿ ರೀ. ಟಿಕೆಟ್ ರೊಕ್ಕ ಕೊಡಲ್ದ ಗಂಡಸ್ರಿಗೆ ಕಿಮ್ಮತ್ತ ಇಲ್ದಂಗೆ ಆಗೈತೆ ರೀ ಗೌಡ್ರ. ನನಗಂತೂ ಸಾಕು ಸಾಕಾಗಿ ಹೋತು ನೋಡಿರಿ. ಅದ್ರಾಗೂ ಈ ಸುಳೆಬಾಯಿ ಬಸ್ ಅಂತಿ ಯಾವಾಗೂ ಖಾಲಿ ಇರಂಗಿಲ್ಲ ರೀ, ಒಂದು ದಿನವೂ ಖಾಲಿ ಇರಂಗಿಲ್ಲ ರೀ. ನಿತ್ತ ಬರೋದು ರೀ, ನಿತ್ತ ಹೋಗೋದು ರೀ, ಸಾಕು ಸಾಕಾಕೈತಿ.
ಅದಾತ, ನೀ ಬ ಬಸ್ನ್ಯಾಗ ಬಂದು ಬಿಡ, ಬಸ್ ರಶ್ ಐತಂತ ಹೇಳಾಕತ್ತಿ ಕರೆ, ಅರಿವಿಲ್ದ ಎದಕ್ಕೆ ಬಂದಿಯೋಲೇ? ಅರಿವೇ ಇಲ್ಲಲ್ಲ ಮೈ ಮೇಲೆ, ಏನಾತು ಬಸ್ನ್ಯಾಗ?
ಇವತ್ತು ಬಸ್ ಬಸ್ನ್ಯಾಗ ಏನಾತಂದ್ರೆ ರೀ ಗೌಡ್ರ, ಸುಳೆಬಾಯಿ ಹಸ್ ಬಸ್ ಹತ್ತಾಕ ಹೋದ್ನ್ಯಾ, ಫುಲ್ ರಶ್ ಇತ್ತು. ಫುಲ್ ರಶ್ ಇರಾನ ಇನ್ನು ಬಾಗಲಕೋಟೆ ಜಮಖಂಡಿಗೆ ಬಸ್ಗಾರ ಹೋದ್ರಾತಂದ್ರೆ ಅಲ್ಲೂ ಫುಲ್ ಬಸ್ಸೇ ಇರಲಿಲ್ಲ. ಆಮೇಲೆ ಏನು ಮಾಡಿದ್ನಿ, ನೇಸರ್ಗಿ ಬಸ್ಗಾರ ಹೋದ್ರಾಯ್ತು ಅಂಥೇಳಿ ನೇಸರ್ಗಿ ಬಸ್ ಒಂದು ಹತ್ತಿದ್ನಿ. ಬಸ್ ಹತ್ತನ ಹಿಂದೊಂದು ಸೀಟ್ ಖಾಲಿ ಇತ್ತು. ಖರೆ ಅಮ್ಮ ಒಬ್ಬಾಕಿ ಕುಂತಿದ್ದಳ್ರಿಪ್ಪ ಚೀಲ ಹಿಡ್ಕೊಂಡು. ಚೀಲ ಒಂದು ಒಂದು ಸೀಟ್ನ್ಯಾಗ ಚೀಲ ಇಟ್ಟಾಳ, ಒಂದು ಸೀಟ್ನ್ಯಾಗ ತಾ ಕೂತಾಳ. ಅದು ಜ ಸರಿ ಬೇ ಅಮ್ಮ ಅಂತಂದ್ರೆ ಹುಯ್ಯ್ ಅಂತ ಜಗಳ ಮಾಡಿದ್ಲು ನಿಂಬಲ್ಲಿ.
ಆ ಅಮ್ಮಾಗ ಜಗಳ ಮಾಡಿದ ಅಂಗಿ ಬಿಚ್ಚಿ ಕೊಟ್ಟು ಬಂದೇನ್ಲೇ ನೀ?
ಏನು ರೀ ಗೌಡ್ರ, ನಾವು ನೇಚರ್ಕಿ ಮಾಡ್ದಂಗೆ ಅನ್ಸಾಕತೈತೇನು ರೀ ನಿಮ್ಗೆ? ಖರೇನೆ ಹೇಳಾಕತ್ತೇನು ರೀ. ಏನಾತಂದ್ರಿ, ಆ ಅಮ್ಮ ಫುಲ್ಲು ಜೋರು ಜಗಳ ಮಾಡ್ಯಾಳ್ರಿ. ಜಗಳ ಮಾಡಿ ಮತ್ತು ನಾ ಬಸ್ ಕೆಳಗೆ ಇಳಿದ್ನಿ ರೀ. ಇಳಿದ್ನಿ, ಇಳಿದ ಪಟ್ಟಿಗೆ ಮತ್ತೊಂದು ಬಸ್ ಬಂತು ರೀ, ಸುತ್ತಗಟ್ಟಿ ನೇಸರ್ಗಿ ಬಂತು ರೀ. ಸುತ್ತಗಟ್ಟಿ ನೇಸರ್ಗಿ ಬಸ್ ಬಂತು, ಅದು ಫುಲ್ ರಶ್ ಹತ್ತಾಕತ್ತಿದ್ರು ರೀ. ಏನು ಮಾಡಿದ್ನಿ, ನನಗೂ ತಲ್ಯಾಗ ಏನು ಬಂತು, ಸೀಟ್ ಹಿಡಿಬೇಕಂಥೇಳಿ ಅಂಗಿ ಕಳದ ಕಾಸು ಸೀಟ್ನ್ಯಾಗ ಒಗದು ಬಿಟ್ನಿ ರೀ. ಸೀಟ್ನ್ಯಾಗ ಒಗದ್ನಿ, ಫುಲ್ ರಶ್ ಆಯ್ತು, ನನಗೆ ಸೀಟ ಸಿಗಲಿಲ್ಲ. ಮಂಗ್ಯಾನಂಗೆ ಟೆಂಪೋಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ಬಂದೆ ನೋಡಿರಿ.
<laughs> ಮಂಗ್ಯಾನಂತವನ ಅಂಗಿ ಅಟ್ಯಾಕ್ ಬಿಚ್ಚಿ ಬಂದಿಲ್ಲ, ಚಡ್ಡಿನ ಕಳದ್ ಅಲ್ಲಿ ಹೋಗೋದು ಬರ್ಬೇಕಿಲ್ಲ.
ಹೋಗ್ರಿ ಗೌಡ್ರ, ನಾ ಏನರ ಹೇಳಿದ್ರೆ ನಿಮಗೆ ಬರೀ ನೇಚರ್ಗೆ ಏನು ಅನ್ಸತೈತಿ. ಹೋಗ್ರಿ, ನೀವು ಹೋಗ್ರಿ, ನಮ್ಮ ಮನೆಗೆ ಹೊಕ್ಕೇನಿ.